ಖಳನಾಯಕ ಕನ್ನಡ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲಾ. ರಂಗಮಂಟಪದ ರಂಗವೇದಿಕೆಯ ಮೇಲೆ ಆರ್ಭಟಿಸಿ ಬೊಬ್ಬಿರಿದು ನಟಿಸುವ ಖಳನಾಯಕನ ಪಾತ್ರದ ಕುರಿತಾದ ಕಿರುಕವನ. ಯಕ್ಷಗಾನ, ಸಿನಿಮಾ ಅಥವಾ ನಾಟಕವೇ ಆಗಲಿ, ಈ ಕಥಾಹಂದರಗಳಲ್ಲಿ ಖಳನಾಯಕನ ಪಾತ್ರವಿದ್ದರೆ ಮಾತ್ರ ಅದಕ್ಕೊಂದು ಕಳೆ. ಈ ಖಳನಾಯಕನ ಪಾತ್ರ ನನ್ನ ಕವನ ರೂಪದಲ್ಲಿ.
ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ಕಾವ್ಯ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಖಳನಾಯಕ. ಖಳನಾಯಕ ಎಂಬ ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಾನು ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ತಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ತಿಳಿಸಬಹುದಾಗಿದೆ. ಖಳನಾಯಕ ಕವನ ವಾಚನ. ಅಂದು ರವಿ ತನ್ನ ಗೂಡು ಸೇರುವ ಸಮಯ, ಅಂದು ರವಿ ತನ್ನ ಗೂಡು ಸೇರುವ ಸಮಯ, ಚುಕ್ಕಿಗಳು ಅಲ್ಲಲ್ಲಿ ಮೂಡಾವು ಗೆಳೆಯ. ಅಂದು ರವಿ ತನ್ನ ಗೂಡು ಸೇರುವ ಸಮಯ, ಚುಕ್ಕಿಗಳು ಅಲ್ಲಲ್ಲಿ ಮೂಡಾವು ಗೆಳೆಯ. ಅಲ್ಲಿ ನೆರೆದಿತ್ತು ಜನಸ್ತೋಮ, ಕಳೆ ಕಟ್ಟಿತ್ತು ಮೈದಾನ. ಅಲ್ಲಿ ನೆರೆದಿತ್ತು ಜನಸ್ತೋಮ, ಕಳೆ ಕಟ್ಟಿತ್ತು ಮೈದಾನ. ಈಗಲೂ ಆಗಲೂ ಇನ್ನೇನು ಶುರುವಾಗುತ್ತಿತ್ತು ನಾಟಕದ ಅಂಕಣ. ಅಲ್ಲಿ ನೆರೆದಿತ್ತು ಜನಸ್ತೋಮ, ಕಳೆ ಕಟ್ಟಿತ್ತು ಮೈದಾನ. ಈಗಲೂ ಆಗಲೂ ಇನ್ನೇನು ಶುರುವಾಗುತ್ತದೆ ನಾಟಕದ ಅಂಕಣ. ಪರದೆ ಸರಿದಿತ್ತು, ಪಾತ್ರಗಳು ಬಂದು ಹೋಗುತ್ತಿತ್ತು. ಪರದೆ ಸರಿದಿತ್ತು, ಪಾತ್ರಗಳು ಬಂದು ಹೋಗುತ್ತಿತ್ತು. ಅಲ್ಲಿದ್ದ ಜನರ ನಿರೀಕ್ಷೆ ಕ್ಷಣ ಕ್ಷಣವೂ ಎಲ್ಲೆ ಮೀರುತ್ತಿತ್ತು. ಪರದೆ ಸರಿದಿತ್ತು, ಪಾತ್ರಗಳು ಬಂದು ಹೋಗುತ್ತಿತ್ತು. ಅಲ್ಲಿದ್ದ ಜನರ ನಿರೀಕ್ಷೆ ಕ್ಷಣ ಕ್ಷಣವೂ ಎಲ್ಲೆ ಮೀರುತ್ತಿತ್ತು. ನಾಯಕನ ಪಾತ್ರ ಬಂದು ವೈಭವದಿ ಮೆರೆದಾಡುತ್ತಿತ್ತು. ನಾಯಕನ ಪಾತ್ರ ಬಂದು ಅದಾಗಲೇ ಮೆರೆದಾಡುತ್ತಿತ್ತು. ಜನರ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ, ಎಲ್ಲಿರುವೆಯೋ ನೀ ಖಳನಾಯಕ? ನಾಯಕನ ಪಾತ್ರ ಬಂದು ಆಗಲೇ ಮೆರೆದಾಡುತ್ತಿತ್ತು. ಜನರ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ, ಎಲ್ಲಿರುವೆಯೋ ನೀ ಖಳನಾಯಕ? ಆ ಕ್ಷಣ ರಂಗಮಂಟಪವೇ ಅಲುಗಾಡುತ್ತಿತ್ತು. ಆ ಕ್ಷಣ ಇಡೀ ರಂಗಮಂಟಪವೇ ಅಲುಗಾಡುತ್ತಿತ್ತು. ಬಣ್ಣ ಬಣ್ಣದ ಬೆಳಕುಗಳು ಅವನಿಗಾಗಿ ಕಾಯುತ್ತಿತ್ತೇನೋ. ಆ ಕ್ಷಣ ರಂಗಮಂಟಪವೇ ಅಲುಗಾಡುತ್ತಿತ್ತೇನೋ. ಬಣ್ಣ ಬಣ್ಣದ ಬೆಳಕುಗಳು ಅವನಿಗಾಗೇ ಕಾಯುತ್ತಿತ್ತೇನೋ. ಜನರ ಶಿಳ್ಳೆ ಕೂಗು ಚಪ್ಪಾಳೆ ಮುಗಿಲು ಮುಟ್ಟಿತ್ತು. ಜನರ ಶಿಳ್ಳೆ ಕೂಗು ಚಪ್ಪಾಳೆ ಮುಗಿಲು ಮುಟ್ಟಿತ್ತು. ರಂಗಮಂಟಪಕ್ಕೆ ಖಳನಾಯಕನ ವೈಭವದ ಪ್ರವೇಶವಾಗಿತ್ತು. ಜನರ ಶಿಳ್ಳೆ ಕೂಗು ಚಪ್ಪಾಳೆ ಮುಗಿಲು ಮುಟ್ಟಿತ್ತು. ರಂಗಮಂಟಪಕ್ಕೆ ಖಳನಾಯಕನ ವೈಭವದ ಪ್ರವೇಶವಾಗಿತ್ತು.
ಬಂದ ತಕ್ಷಣ ಬಬ್ಬರಿಸಿ ಆರ್ಭಟಿಸುವ ನಗೆ, ಬಂದ ತಕ್ಷಣ ಬಬ್ಬರಿಸಿ ಆರ್ಭಟಿಸುವ ನಗೆ, ಒಂದು ಕ್ಷಣ ಎದೆ ಝಲ್ಲನಿಸುವಷ್ಟು ಅಲ್ಲಿ ಎದ್ದಿತ್ತು ಹೊಗೆ. ಬಂದ ತಕ್ಷಣ ಬಬ್ಬರಿಸಿ ಆರ್ಭಟಿಸುವ ನಗೆ, ಒಂದು ಕ್ಷಣ ಎದೆ ಝಲ್ಲನಿಸುವಷ್ಟು ಅಲ್ಲಿ ಎದ್ದಿತ್ತು ಹೊಗೆ. ಖಳನಾಯಕ ಪಾತ್ರ ಪ್ರವೇಶ ಮಾಡಿದ್ದ, ಖಳನಾಯಕ ಪಾತ್ರ ಪ್ರವೇಶ ಮಾಡಿದ್ದ, ಅಲ್ಲಿದ್ದ ಜನರನ್ನೆಲ್ಲ ಮೂಕ ವಿಸ್ಮಿತಗೊಳಿಸಿದ್ದ. ಖಳನಾಯಕ ಪಾತ್ರ ಪ್ರವೇಶ ಮಾಡಿದ್ದ, ಅಲ್ಲಿದ್ದ ಜನರನ್ನೆಲ್ಲ ಮೂಕ ವಿಸ್ಮಿತಗೊಳಿಸಿದ್ದ. ರಂಗಮಂಟಪದ ತುಂಬ ದಾಪು ಕಾಲಿಟ್ಟು ಓಡಾಡುತ್ತಿದ್ದ ಖಳನಾಯಕ, ರಂಗಮಂಟಪದ ತುಂಬೆಲ್ಲ ದಾಪು ಕಾಲಿಟ್ಟು ಓಡಾಡುತ್ತಿದ್ದ ಖಳನಾಯಕ. ಮಾತು ಮಾತಿಗೂ ತನ್ನ ದಪ್ಪನೆ ಮೀಸೆಯನ್ನು ತಿರುವಿ ಮಾಡುತ್ತಿದ್ದ ನಾಯಕನ ಜೀವನವನ್ನು ಹಾಳು ಮಾಡುವ ಕಾಯಕ. ರಂಗಮಂಟಪದ ತುಂಬ ದಾಪು ಕಾಲಿಟ್ಟು ಓಡಾಡುತ್ತಿದ್ದ ಖಳನಾಯಕ, ಮಾತು ಮಾತಿಗೂ ತನ್ನ ದಪ್ಪನೆ ಮೀಸೆಯನ್ನು ತಿರುವಿ ಮಾಡುತ್ತಿದ್ದ ನಾಯಕನ ಜೀವನವನ್ನು ಹಾಳು ಮಾಡುವ ಕಾಯಕ. ಹಾಕಿದ್ದ ದಪ್ಪನೆಯ ಜರ್ಕಿನ್ ಸೂಟು ಬೂಟುಗಳ ಹಾವಭಾವ, ಹಾಕಿದ್ದ ದಪ್ಪನೆಯ ಜರ್ಕಿನ್ ಸೂಟುಗಳ ಹಾವಭಾವ, ಕಪ್ಪು ಕನ್ನಡಕದಲ್ಲೇ ಎದುರಿಗಿದ್ದವನ ಗುರುತಿಸಿ ತಾ ಎಗರಿ ಬೀಳುವವ. ಹಾಕಿದ್ದ ದಪ್ಪನೆಯ ಜರ್ಕಿನ್ ಸೂಟು ಬೂಟುಗಳ ಹಾವಭಾವ, ಕಪ್ಪು ಕನ್ನಡಕದಲ್ಲೇ ಎದುರಿಗಿದ್ದವನ ಗುರುತಿಸಿ ತಾ ಎಗುರಿ ಬೀಳುವವ. ರಂಗಮಂಟಪದಲ್ಲಿ ತಾ ಮೆರೆದಾಡುವ ಪ್ರತಿ ಕ್ಷಣ ಕ್ಷಣ, ರಂಗಮಂಟಪದಲ್ಲಿ ತಾ ಮೆರೆದಾಡುವ ಪ್ರತಿ ಕ್ಷಣ ಕ್ಷಣ, ನಾಯಕನ ಪಾತ್ರಕ್ಕೆ ಸಮಬಲದ ಪೈಪೋಟಿ ನೀಡುವವ. ರಂಗಮಂಟಪದಲ್ಲಿ ತಾ ಮೆರೆದಾಡುವ ಪ್ರತಿ ಕ್ಷಣ ಕ್ಷಣ, ನಾಯಕನ ಪಾತ್ರಕ್ಕೆ ಸಮಬಲದ ಪೈಪೋಟಿ ನೀಡುವವ. ಪಾತ್ರದ ಕೊನೆಗೆ ನಾಯಕನಿಂದ ತಾ ಸೋತರೂ ಸರಿಯೇ, ಪಾತ್ರದ ಕೊನೆಗೆ ನಾಯಕನಿಂದ ತಾ ಸೋತರೂ ಸರಿಯೇ, ಸೋಲುವವರೆಗೆ ಬಿಡುವುದಿಲ್ಲ, ಧ್ವನಿಯೇರಿಸಿ ಮಾತನಾಡುವುದೇ ಮಾತುಗಾರಿಕೆ. ಪಾತ್ರದ ಕೊನೆಗೆ ನಾಯಕನಿಂದ ತಾ ಸೋತರೂ ಸರಿಯೇ, ಸೋಲುವವರೆಗೆ ಬಿಡುವುದಿಲ್ಲ, ಧ್ವನಿಯೇರಿಸಿ ತಾ ಮಾತನಾಡುವುದೇ ಮಾತುಗಾರಿಕೆ. ನಾಯಕನಿಗೆ ಸರಿಯಾದ ಖಳನಾಯಕನಿದ್ದರೆ ಮಾತ್ರ ರಂಗೇರುವುದು ರಂಗಾಯಣ. ನಾಯಕನಿಗೆ ಸರಿಯಾದ ಖಳನಾಯಕನಿದ್ದರೆ ಮಾತ್ರ ರಂಗೇರುವುದು ರಂಗಾಯಣ. ಖಳನಾಯಕನ ಪಾತ್ರವಿಲ್ಲದ ಯಾವುದೇ ಕಥೆಯು ನೀರವವೆನಿಸುವುದು. ನಾಯಕನಿಗೆ ಸರಿಯಾದ ಖಳನಾಯಕನಿದ್ದರೆ ಮಾತ್ರ ರಂಗೇರುವುದು ರಂಗಾಯಣ. ಖಳನಾಯಕನ ಪಾತ್ರವಿಲ್ಲದ ಯಾವುದೇ ಕಥೆಯು ನೀರವವೆನಿಸುವುದು. ಇಂದಿಗೂ ನಾಟಕಗಳಲ್ಲಿ ಅದೇ ಛಾಪನ್ನ ಉಳಿಸಿಯವನು ಖಳನಾಯಕ. ಇಂದಿಗೂ ನಾಟಕಗಳಲ್ಲಿ ಅದೇ ಛಾಪನ್ನ ಉಳಿಸಿಯವನು ಖಳನಾಯಕ. ಸಿನಿಮಾಗಳಲ್ಲೂ ಕೋಟಿಗಟ್ಟಲೆ ಖರ್ಚು ಮಾಡಿ ತೋರಿಸುವರು ಖಳನಾಯಕನ ಪಾತ್ರದ ಕಾಯಕ. ಇಂದಿಗೂ ನಾಟಕಗಳಲ್ಲಿ ಅದೇ ಛಾಪನ್ನ ಉಳಿಸಿಯನು ಖಳನಾಯಕ. ಸಿನಿಮಾಗಳಲ್ಲೂ ಕೋಟಿಗಟ್ಟಲೆ ಖರ್ಚು ಮಾಡಿ ತೋರಿಸುವರು ಖಳನಾಯಕನ ಪಾತ್ರದ ಕಾಯಕ. ಯಕ್ಷಗಾನದ ಮೆರೆದಾಡಿ ವಿಜೃಂಭಿಸುವ ಮಹಿಷಾಸುರನ ಖಳನಾಯಕನ ಪಾತ್ರದ ಮೆರಗು. ಯಕ್ಷಗಾನದ ಮೆರೆದಾಡಿ ವಿಜೃಂಭಿಸುವ ಮಹಿಷಾಸುರನ ಖಳನಾಯಕನ ಪಾತ್ರದ ಮೆರಗು. ಡಾಕ್ಟರ್ ರಾಜ್ಕುಮಾರರ ಹಿರಣ್ಯಕಶಿಪುವಿನ ಪಾತ್ರದ ಆರ್ಭಟದ ಸೊಬಗು. ಡಾಕ್ಟರ್ ರಾಜ್ಕುಮಾರರ ಹಿರಣ್ಯಕಶಿಪುವಿನ ಪಾತ್ರದ ಆರ್ಭಟದ ಸೊಬಗು.
ನಟ ಭೈರವ ವಜ್ರಮುನಿಯವರ ನಾಟಕದ ಪ್ರಚಂಡ ರಾವಣನ ಪಾತ್ರ. ನಟ ಭೈರವ ವಜ್ರಮುನಿಯವರ ನಾಟಕದ ಪ್ರಚಂಡ ರಾವಣನ ಪಾತ್ರ. ಕಂಚಿನ ಕಂಠದಿ ಖಳನಾಯಕನಿಗೆ ಜೀವ ತುಂಬಿದ ವಜ್ರಮುನಿಯವರ ಖಳನಾಯಕನ ಝಳಕು. ಕಂಚಿನ ಕಂಠದಿ ಖಳನಾಯಕನಿಗೆ ಜೀವ ತುಂಬಿದ ವಜ್ರಮುನಿಯವರ ಖಳನಾಯಕನ ಝಳಕು. ಪಾತ್ರಗಳಿಗೆ ಜೀವ ತುಂಬಿದ ಅದೆಷ್ಟೋ ಖಳನಟರ ನೆನಪು. ಪಾತ್ರಗಳಿಗೆ ಜೀವ ತುಂಬಿದ ಅದೆಷ್ಟೋ ಖಳನಟರ ನೆನಪು. ನಾಯಕನಿಗೆ ಪ್ರತಿನಾಯಕನಾಗಿ ಕತೆಗೆ ಜೀವ ತುಂಬುವವನೇ ಖಳನಾಯಕ. ನಾಯಕನಿಗೆ ಪ್ರತಿನಾಯಕನಾಗಿ ಕತೆಗೆ ಜೀವ ತುಂಬುವವನೇ ಖಳನಾಯಕ. ಆಗಬೇಕಿದೆ ಈ ಪಾತ್ರಗಳ ಪೋಷಣೆಯ ಕಾಯಕ. ಆಗಬೇಕಿದೆ ಈ ಪಾತ್ರಗಳ ಪೋಷಣೆಯ ಕಾಯಕ. ರಂಗಮಂಟಪವೇ ಇರಲಿ, ಸಿನಿಮಾವೇ ಆಗಲಿ. ರಂಗಮಂಟಪವೇ ಇರಲಿ, ಸಿನಿಮಾವೇ ಆಗಲಿ, ಮತ್ತೆ ಮರುಕಳಿಸಲಿ ಖಳನಾಯಕನ ಪಾತ್ರದ ಮಿಂಚಿನ ವೈಭವ. ರಂಗಮಂಟಪವೇ ಇರಲಿ, ಸಿನಿಮಾವೇ ಆಗಲಿ, ಮತ್ತೆ ಮರುಕಳಿಸಲಿ ಖಳನಾಯಕನ ಪಾತ್ರದ ಮಿಂಚಿನ ವೈಭವ. ಖಳನಾಯಕನ ಪಾತ್ರಕ್ಕೂ ಪ್ರೇರಣೆ ಸಿಗಲಿ ಎಂಬುದೇ ಈ ಕವನದ ಕವಿಯ ಆಶಯ. ಮತ್ತೆ ಮರುಕಳಿಸಲಿ ಖಳನಾಯಕನ ಪಾತ್ರದ ಮಿಂಚಿನ ವೈಭವ. ಖಳನಾಯಕನ ಪಾತ್ರಕ್ಕೂ ಪ್ರೇರಣೆ ಸಿಗಲಿ ಎಂಬುದೇ ಈ ಕವನದ ಕವಿಯ ಕಾವ್ಯ ಆಶಯ. ಖಳನಾಯಕ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನನ್ನ ಕವನದ ಮನೆ ಚಾನಲ್ನ ಪ್ರೋತ್ಸಾಹಿಸಿ, ಬೆಂಬಲಿಸಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.